ಏನು ನೀವೇ ಕೇಳಬೇಕು, ನಾನು ಹೇಳಬೇಕಷ್ಟೇ.
ಈಗ ಸ್ವಾಮೀಜಿಯವ್ರಿಗೆ ಬಾಗಲಕೋಟೆ ಸ್ವಾಮೀಜಿಗಳಿಗೆ ಒಂದು ಕಾರ್ನ ಕೊಡ್ತಿದ್ರಿ.
ಹೌದು, ಬನ್ನಟ್ಟಿಯವರು. ಹ್ಞೂ, ಪಾಪ ಅವರು ನನ್ನ ಮನಸ್ಸಿಗೆ ಏನನ್ನಿಸ್ತೋ, ಪಾಪ ಅವರು ನನ್ನ ತಾಯಿಯವರು ಬದುಕಿದ್ದಾಗಲೇ ಸ್ವಲ್ಪ ಅವರು ಆರೋಗ್ಯ ಕ್ಷೀಣಿಸಿರುವಾಗಲೇ ಒಂದು ಸರಿ ಬಂದು ಅಮ್ಮವ್ರ ಹತ್ರ ಮಾತಾಡ್ಕೊಂಡು ಹೋಗಿದ್ರು. ಮತ್ತು ಅಮ್ಮವ್ರ ಕಾಲು ಆದಮೇಲೆ ಕೂಡ ಪಾಪ ಬಂದು ಆಶೀರ್ವಾದ ಮಾಡಿ ಏನೋ ಒಂದು ಒಳ್ಳೇದಾಗಬೇಕು ನಮ್ಮಿಂದ ಅನ್ನುವಂಥ ಒಂದು ಭಾವನೆ ಇತ್ತು ಅವ್ರಿಗೆ. ಆಮೇಲೆ ಅವ್ರು ಹೇಳಿದ್ರು, ಈ ಥರ ನಾನು ಲೋಕ ಸಂಚಾರ ಮತ್ತು ಏನೋ ಸಣ್ಣದಾಗಿ ನಾನು ಇದಕ್ಕೆ ಹೋಗ್ತಾ ಇರ್ತೀನಿ, ಧಾನ್ಯಗಳು ಅವು ಇವು ಬೇಕು ಅಂತ. ಬೇರೆ ಗಾಡಿಗಳನ್ನ ಉಪಯೋಗ ನಮ್ಮ ಸ್ವಂತದಾಗಿದ್ದರೆ, ಮಠಕ್ಕೆ ಸ್ವಂತದಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹೀಗಾಗಿ ಅದು ಯೋಚನೆ ಮಾಡಿ ತರಲೇಬೇಕು, ತಗೊಳ್ಳೇಬೇಕು ಅಂತ ಯೋಚನೆ ಮಾಡಿ ಇಕೋ ಗಾಡಿನ ಒಂದು ರೆಡಿ ಮಾಡಿಸಿ ಬೇಗ.
ಹ್ಞೂ
ಈಗ ಆಯಿತು, ಅವ್ರಿಗೆ ಹೇಳಿ ಒಂದು 2-3 ತಿಂಗಳು, 3-4 ತಿಂಗಳಾಯಿತು. ಅಷ್ಟರೊಳಗೆ ಮಾಡಿ ರೆಡಿ ಮಾಡಿ ತಗೊಂಬಂದು ಕೊಟ್ಟಿದ್ದು, ಕಳಿಸ್ತಾ ಇದ್ದೀವಿ.
ಹ್ಞೂ ಈಗ ಯಾವ ಮಠ ಸ್ವಾಮೀಜಿಗಳು ಇದು ಮಾಡ್ತಿದ್ರಿ ಸರ್?
ಬನ್ನಟ್ಟಿ ಮಠ ಬಂದು ಮಹಂತ ಮಠ, ಮಹಂತ ಮಠ, ಮಹಂತ ಮಠ.
ಮಹಂತ ಮಂದಿರ, ಮಹಂತ ಮಂದಿರ.
ಪಾಪ ಅದು ಒಳ್ಳೇದಾಗಲಿ ಅಂತ ಅಷ್ಟೇ, ನೇರಿಲ್ಲ. ಹ್ಞೂ,
ಓಕೆ, ಇದಕ್ಕೆಲ್ಲ ಎಷ್ಟು ಖರ್ಚು ವೆಚ್ಚ? ತಾವೆಲ್ಲ ಹೋಗಿದ್ರಾ ಹೇಗೆ? ಅಮ್ಮನವರೆಲ್ಲ ಆವಾಗ ಬಂದಿದ್ದೇನೆ ಅವರು, ಮುಂಚೆ ಎಲ್ಲ ಹೋಗಿ ಬಂದಿದ್ರಾ ಹೇಗೆ?
ಹೌದೌದು, ಎಲ್ಲ ಹೋಗ್ಬಿಟ್ಟು ಬಂದಿಲ್ಲ ನಾನು.
ಹಾಂ.
ಇಲ್ಲಿಂದ ಪಾಪ ಅವರ ಸ್ಥಿತಿನ ಅದು ಹೇಳಿದ್ರು, ಇದೇ ಅನ್ನ ದಾಸೋಹಕ್ಕೆ ಅದು ಒಂದು ಉಪಕಾರ ಆಗತ್ತೆ ಅನ್ನುವಂಥ ದೊಡ್ಡ ವಿಷಯ.
ಹ್ಞೂ.
ಆಮೇಲೆ ಅವ್ರುಗಳಿಗೂ ಅವ್ರ ಪಾಪ ಅವ್ರು ಹೋಗಿ ಏನಾದರೂ ಮಾಡಿ ಅದು ಸಣ್ಣ ಮಟ್ಟಗಳು ಬೆಳೆದಾಗ ಏನಾಗುತ್ತೆ,
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳೇ ಇದೆ ಅಂತ.
ತುಂಬ ಇದೆ ರೀ, ತುಂಬ ಇದೆ ರೀ, ಕಷ್ಟ ರೀ.
ಹೌದು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾವು ನಮ್ಮದು ನಮ್ಮ ಬೆಂಗಳೂರು ಇಲ್ಲಿ ಸುತ್ತಮುತ್ತಲು ಇಷ್ಟೇ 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 ಅಂತ ನಾವು ಲೆಕ್ಕ ಮಾಡ್ತೀವಿ. ಆ ಕಡೆ ಹೋದರೆ ಇನ್ನೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಗ್ರಾಮಗಳು ಹೇಗಿದ್ವೋ ಹಾಗೆ ಇದೆ ನಮಗೆ.
ಹ್ಞೂ.
ನಾನು ನನ್ನ ತಾಯಿಯವ್ರ ಕಣ್ಣೀರು ಹಾಕ್ಬಿಟ್ರು. ಸರಿ, ಕಾಗಿನೆಲೆ ಆಶ್ರಮ ಅಲ್ಲಿವರೆಗೆ ಹೋಗ್ಬಿಟ್ಟು ಅಡ್ಡದಾರಿಯಿಂದ ಬರಬೇಕು ಅಂತಂತ ಹೇಳಿ ಗ್ರಾಮದೊಳಗೆ ನುಗ್ಗಿದ್ದೇನೆ. ಪಾಪ ಎತ್ತಿನ ಗಾಡಿ, ಆ ನೆಲ್ಲು ಹುಲ್ಲು ಅಥವಾ ಜೋಳದ ಕಡ್ಡಿ ಎಲ್ಲ ರಸ್ತೆನೆಲ್ಲ ಬಿದ್ದಿರೋವು. ಅದು ನೋಡಿ ಆಶ್ಚರ್ಯ ಆಗೋಗ್ಬಿಡ್ತು. ತುಂಬ ತುಂಬ ನೊಂದ್ಕೊಂಡ್ರು. ಅದಕ್ಕೆ ಅಮ್ಮ ಹೇಳಿದ್ರು, ನೋಡು ಇದು ಪರಿಸ್ಥಿತಿ, ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ ಅಂದರೆ ಮಾತಾಡ್ತೀರಾ, ನಿದ್ದೆ ಮಾಡೋಕ್ಕಾಗಲ್ಲ ಅಂದರೆ ಕರೆಂಟ್ ಕೊಟ್ಟಿಲ್ಲ ಇದೇನು ನಿಮ್ಮದು ಬೈತೀರಾ, ಅವರೆಲ್ಲ ಹೆಂಗೆ ಮಲ್ಕೋಬೇಕು, ಯಾವ ರೀತಿ ಜೀವನ ಮಾಡಬೇಕು, ಯಾವ ಆಸೆ ಆಕಾಂಕ್ಷೆಗಳು. ಅವರು ಸುಮಾರು ಜಮೀನ್ದಾರರೇನೆ, ಅವ್ರು ಹೇಗೆ ಬಾಳ್ತಾಯಿದ್ರು, ಏನು ಬಾಳು, ಏನು ಪರಿಸ್ಥಿತಿ ನೋಡು. ಮೂಲಭೂತ ಸೌಕರ್ಯಗಳಿಲ್ದಿರುವಂಥ ಗ್ರಾಮಗಳನ್ನ ನೋಡಿದಾಗ ನಮ್ಮ ಮನಸ್ಸಿಗೆ ಏನು ಅನ್ನಿಸ್ಬೇಕು ಅಂತಂತ ಹೇಳಿದ್ರೆ ತೃಪ್ತಿಯಾದರೂ ನಾವು ಪಡ್ಕೋಬೇಕು, ಭಗವಂತ ಇಷ್ಟು ಮಟ್ಟಿಗೆ ನಮ್ಮನ್ನ ಇಟ್ಟಿದ್ಯಾ ಅಂತ. ಯಾವತ್ತೂ ಇನ್ನೂ ಸಾಲಿಲ್ಲ, ಇನ್ನೂ ಸಾಲಿಲ್ಲ, ಇನ್ನೂ ಸಾಲಿಲ್ಲ ಅಂದರೆ ಇದು ಅಮೇರಿಕಾ ಪೆನಲ್ಟಿ ಆಗ್ತಾಯಿದಿಲ್ಲ, ಅದೇ ಬರೋದು ನಮ್ಮ ಜೀವನದಲ್ಲಿ, ಇನ್ನೇನು ಬರಲ್ಲ. ಆಲ್ರೆಡಿ ಭಾರತದ ತುಂಬ ಟ್ಯಾಕ್ಸಿನ ಮೇಲೆ ಟ್ಯಾಕ್ಸು, ಆ್ಯಕ್ಸಿನ ಮೇಲೆ ಆ್ಯಕ್ಸು ಹಾಕಿ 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 ಎಲ್ಲರಿಗೂ ಈಗ ತಿನ್ನೋ ಊಟದ ಮೇಲೆ ಎಷ್ಟೇ ನೀವು ಕಮ್ಮಿ ಮಾಡಿದ್ರು ಅಪ್ಪಾಜಿ, ನಾನು ಹೇಳ್ತಾ ಇದ್ದೀನಲ್ಲ, ಆ TDS, ಆದಾಯ ತೆರಿಗೆ, ನಾನು ಸಣ್ಣ ಒಂದು ಸಜೆಷನ್, ಅದು ಸರಿನೋ ತಪ್ಪೋ ಗೊತ್ತು, ತಪ್ಪಿದ್ರೆ ಕ್ಷಮಿಸಿ ಅಷ್ಟೇ. ಮನ್ಸಿಗೆ ಅನಿಸಿದ್ದು ನ್ಯಾಯ ಅಂತ ಪಟ್ಟರೆ ನೀವು ಅದು ಒಪ್ಕೊಳ್ಳಿ. ಈಗ 1 ಲಕ್ಷ ರೂಪಾಯಿ ಒಬ್ಬರು ಸಂಪಾದನೆ ಮಾಡಿದ್ರೆ 12 ತಿಂಗಳಿಗೆ 12 ಲಕ್ಷ ರೂಪಾಯಿ ಆಯಿತು, ಅದುವರೆಗೂ ಆದಾಯ ತೆರಿಗೆ ಅವ್ರಿಗಿಲ್ಲ ಅಂತ. ಈಗ ಒಬ್ಬ ಶ್ರೀಮಂತ ಅಷ್ಟು ಜನರಿಗೂ 1,000 ಜನಕ್ಕೆ 1 ಲಕ್ಷ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ ಅಂತ ಹಂಗೆ ಒಂದೊಂದು ಎಕ್ಸಾಂಪಲ್ ಹಾಕ್ಕೊಳ್ರಿ ನೀವು.
ಲೋಗೋ ಸ್ಟ್ರೈಟಾಗಿ ಇಟ್ಕೊ, ಫ್ಲ್ಯಾಶ್ ಹೊಡಿತಾ ಸ್ಟ್ರೈಟಾಗಿ ಇಟ್ಕೊ. ಹ್ಞೂ.
ಈಗ 1 ಲಕ್ಷ ರೂಪಾಯಿ ಕೊಟ್ಟರು ಅಂತ ತಿಳ್ಕೊಳ್ಳಿ, 1,000 ಜನಕ್ಕೆ ಎಷ್ಟಾಯ್ತು ಅಲ್ಲಿ ಲೆಕ್ಕ ನೀವು ನೋಡ್ಕೊಳ್ರಿ. ಈಗ ಅವ್ರೇನು ಮಾಡ್ತಾರೆ, ಅರ್ಧ ಜನನ ಕೆಲಸದಿಂದ ತೆಗೆದಾಕ್ತಾರ್ರಿ. ನೀವು ಬ್ಯಾಲೆನ್ಸ್ ಮಾಡಿರಿ ಇನ್ಕಮ್ ಟ್ಯಾಕ್ಸ್ನ, ಮಧ್ಯಮ ವರ್ಗದವ್ರನ್ನ ಉದ್ಧಾರ ಮಾಡ್ತೀನಿ ಅದು ಮಾಡ್ತೀನಿ. ಎಲ್ಲಿ ನೀವು ಎಡವಿದಿರೋ ಅಲ್ಲಿ ಸರಿ ಮಾಡ್ಕೊಳ್ರಿ ದಯವಿಟ್ಟು. ಯಾರಾದರೂ ಸಜೆಷನ್ ಕೊಡೋರು ಬಂದ ತಕ್ಷಣವೇ ಅವ್ರನ್ನ ಕೆಟ್ಟವರು, ಅವ್ರು ನಿಮ್ಗೆ ಏನು ಗೊತ್ತು ಅಂತಂದು ಹಾಗೆ ಹಾಗೆ ಹೇಳ್ಬೇಡಿ. ಏನೂ ಗೊತ್ತಿಲ್ಲದಿರೋ ಜನ ಓಟ್ ಹಾಕಿಲ್ಲ, ಒಳ್ಳೇದಾಗತ್ತೆ ಅಂತಲೇ ಜನ ಓಟ್ ಹಾಕಿರೋದು. ಹೀಗಾಗಿ ದಯವಿಟ್ಟು ಅವ್ರು ಬೇಜಾರು ಮಾಡ್ಕೋತಾರೆ, ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಕಾಲಾವಕಾಶ ದೇವ್ರು ಕೊಟ್ಟಿದ್ದಾನೆ. ಇವಾಗೇನು ಕಮ್ಮಿ ಮಾಡಿದ್ದೀರೋ ಸ್ವಲ್ಪ ಯೋಚನೆ ಮಾಡಿ. 2014ರಲ್ಲಿ ಆಹಾರದ ತಿಂಡಿ ತಿನಿಸುಗಳ ಪದಾರ್ಥಗಳ ಬೆಲೆ, ಫ್ರಿಡ್ಜ್ಗಳ ಬೆಲೆ ಎಲ್ಲ ಏನೇನಿತ್ತು ಅಂತ ನೀವು ಲೆಕ್ಕ ಮಾಡ್ಕೊಳ್ರಿ. ಆಮೇಲೆ ಇವತ್ತಿಗೆ ನೀವು ಲೆಕ್ಕ ಹಾಕೊಂಬಂದು ಒಂದು ವಾಷಿಂಗ್ ಮಿಷಿನ್, ಒಂದು ಪ್ಲಾಸ್ಮಾ TV ಮನೆ ಇಟ್ಕೊಂಡು ಎಲ್ಲಿಗೆ ಬಂದು ತಲುಪಿದ್ದೀವಿ ನಾವು. ಆಮೇಲೆ ನೀವು ಮೊಬೈಲ್ ಫೋನ್ಗಳದ್ದು 3 ತಿಂಗಳಿಗೆ ಮಾಡಿರಿ, 1 ವರ್ಷಕ್ಕೆ ಮಾಡಿರಿ ಅಂತ ಹೇಳ್ಬಿಟ್ಟು 1800 1900 ಇತ್ತು. ಸಡನ್ನಾಗಿ ಜಂಪಾಗಿ ಈಗ 3000 3000 ಚಿಲ್ಲರೆ.
ಒಟ್ಟಿನಲ್ಲಿ ಇನ್ನೊಂದು ಕಡೆ ಬೇರೆ, ಒಂದು ಕಡೆ ಬೆಲೆ ಏರಿಕೆ, ಇನ್ನೊಂದು ಕಡೆ ಟ್ಯಾಕ್ಸ್ ಇಶ್ಯೂಸು.
ಹಾಂ, ಅದೇನ ಹೇಳ್ತೇನೆ.
ಓಕೆ ಓಕೆ,
ನೀವು ಏನಾದರೂ ಬೆಳೆಸ್ತೀರ ಅಂದರೆ ರಸ್ತೆ ಸರಿ ಮಾಡ್ತೀರ, ಎಲ್ಲ ಮಾಡ್ತೀರಾ. ಬಡವರ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಉದ್ಯೋಗ ಹೇಗೆ ನೀವು ಡಿಜಿಟಲ್ ಮಾಡಿಬಿಟ್ರೆ ಇನ್ನೆಲ್ಲಿ ಅವ್ರಿಗೆ ಉದ್ಯೋಗ? ಹಾಂ, ಇಲ್ಲಿ ಎಲ್ರಿ ಉದ್ಯೋಗ? ಡಿಜಿಟಲ್ ಪೂರ್ತಿ ಮಾಡಿಬಿಟ್ರೆ ಎಲ್ಲೂ ಉದ್ಯೋಗ? ಈಗ ಹ್ಯಾಕ್ ಮಾಡ್ತಾ ಇದ್ದಾರಲ್ಲ ಫೋನ್ಗಳನ್ನೆಲ್ಲ, ಅದು ಪರವಾಗಿಲ್ವಾ? ಆ ಉದ್ಯೋಗ ಕೊಡಿಸ್ತೀರಾ ಅಥವಾ ಉದ್ಯೋಗ ಕಲ್ಪಿಸ್ಕೊಡ್ತೀರಾ? ಅಲ್ಲ ಇರೋ ಉದ್ಯೋಗ ಕಳ್ಕೊಳ್ಳೋ ಥರ ಮಾಡ್ತೀರಾ? ಮೂರನ್ನು ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಚರ್ಚೆ ಮಾಡುವಾಗ ಸದಾಕಾಲ ಸದಾಕಾಲ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಎಷ್ಟೋ ಜನಗಳಿದ್ದಾರೆ, ಹೋರಾಡಿದವರು ಎಷ್ಟೋ ಜನಗಳಿದ್ದಾರೆ. ಏನು ಸಾಲ್ಟ್ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಸುಮಾರು ಜನ ಮಾಡಿದ್ದಾರೆ. ಅಣ್ಣಾ ಹಜಾರೆ ಅವ್ರನ್ನ ಮರಿಲೇಬೇಡ್ರಿ. ಒಂದಷ್ಟು ಜನ ಅವ್ರ ಹೆಸರು ಹೇಳ್ಕೊಂಡ್ಬಿಟ್ಟು ಕೊನೆಗೆ ಅದನ್ನು ಸರಿಯಾಗಿ ನೆರವೇರಿಸಿದ್ರೆ ಹೋಗ್ಬಿಟ್ರು. ನಾನು ಏನು ಹೇಳ್ತಾ ಇದ್ದೀನಿ, ಅವ್ರು ಸರಿ ಮಾಡಲ್ಲ ಇವ್ರು ಸರಿ ಮಾಡಲಿಲ್ಲ ಅಂತ ನಾವು ಕಮೆಂಟ್ ಮಾಡೋದ್ರ ಬದಲು ಜೀವನದಲ್ಲಿ ನಾವೇನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ, ನಾವು ಹೇಗಿರಬೇಕು. ಸರ್ಕಾರನೂ ಕೂಡ ಇದು ವಿರೋಧಿಸುವಂಥ ರೀತಿಯಲ್ಲ, ಏನು ತಿದ್ದುಪಡಿ ಮಾಡಿಬಿಟ್ಟು ನಮ್ಮನ್ನು ಉಳಿಯುವಾಗ ಮಾಡ್ರಿ. ಇಲ್ಲಿ ಜಾತಿ ಎಲ್ಲ ಏನೂ ಅಲ್ಲ, ಹೊಟ್ಟೆ ಹಸಿವು ನಿಮಗೊಂಥರ ಆಗುತ್ತೆ, ನನಗೊಂಥರ ಆಗುತ್ತೆ, ಇಲ್ಲ ಇವ್ರಿಗೊಂಥರ ಆಗುತ್ತೆ, ಏನು ಅದೆಲ್ಲ ಇಲ್ಲವೇ ಇಲ್ಲ.
ಖಂಡಿತ.
ಆ ಗಂಟೆ ಹೊಡೆದಾಗ ಏನಾದರೂ ಕೊಡ್ರಪ್ಪ ತಿನ್ನೋಕ್ಕೆ ಅಂತ ಬಡ್ಕೊಂಡು ಸಾಯ್ತೀವಿ. ಯಾಕೆ? ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ದಿನ ಸಾಯ್ತಾ ಇರೋದು, ಬದುಕಕ್ಕೋಸ್ಕರ ಊಟ ಮಾಡಬೇಕು ಅಂತ ಸಾಯ್ತಾ ಇರೋದು.
ಹೌದು sir, thank you sir.